Hello, hi, welcome to my channel. ಆತ್ಮೀಯ ವಿದ್ಯಾರ್ಥಿಗಳೇ, 2024-25ನೇ ಸಾಲಿನ SSLC science ಮಾದರಿ ಪ್ರಶ್ನೆ ಪತ್ರಿಕೆ ಘಟಕವಾರು ವಿಶ್ಲೇಷಣೆ ತಮಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಒಟ್ಟಾರೆಯಾಗಿ 13 ಅಧ್ಯಾಯಗಳು ತಾವು ಕಾಣ್ತಾ ಇದ್ದೀರಿ. ಅದರಲ್ಲಿ ಒಂದನೇ ಅಧ್ಯಾಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅಂತಕ್ಕಂಥ ಅಧ್ಯಾಯದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ನೋಡಿದಾಗ ಅದರಲ್ಲಿ MCQ type questions ಒಂದು ಕೇಳಿದ್ದಾರೆ, ವೆರಿ ಶಾರ್ಟ್ ಆನ್ಸರ್ಸ್ ಒಂದು ಕೇಳಿದ್ದಾರೆ, ನಂತರ ಈ ಮೂರು ಅಂಕದ ಪ್ರಶ್ನೆಯಲ್ಲಿ ಒಂದು ಕೇಳಿದ್ದಾರೆ. ಒಟ್ಟಾರೆಯಾಗಿ 5 ಅಂಕಗಳು Model Question Paper ಒಂದಲ್ಲಿ ಕೇಳಿದ್ದಾರೆ. ಅದೇ ರೀತಿ ಎರಡು ನೋಡಿದಾಗ ಒಂದು ಅಂಕದ ಪ್ರಶ್ನೆ ಒಂದು, ಬಹು ಆಯ್ಕೆ, ವೆರಿ ಶಾರ್ಟ್ ಆನ್ಸರ್ ಒಂದು, ಎರಡು ಅಂಕದ ಪ್ರಶ್ನೆ ಇಲ್ಲಿ ಒಂದು ಕೇಳಿದ್ದಾರೆ. ಅದೇ ರೀತಿ ನಾಲ್ಕು ಅಂಕಗಳು ಕೇಳಿದ್ದಾರೆ. ಅಂದರೆ ಒಂದನೇ ಅಧ್ಯಾಯದಲ್ಲಿ ಒಟ್ಟಾರೆಯಾಗಿ 5 ಅಂಕಗಳು ವರೆಗೂ ಪ್ರಶ್ನೆಗಳು ಬರ್ಬೋದು ಅಂತಕ್ಕಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಎರಡನೇ ಅಧ್ಯಾಯ ನೋಡ್ತಾ ಇದ್ದೀರಿ, ಆಮ್ಲಗಳು, ಪ್ರತ್ಯಾಮ್ಲ ಮತ್ತು ಲವಣಗಳು. ಅದರಲ್ಲಿ ನೋಡಿದಾಗ ವೆರಿ ಶಾರ್ಟ್ ಆನ್ಸರ್ ಒಂದು ಅಂಕದ ಒಂದು ಕೇಳಿದ್ದಾರೆ, ಎರಡು ಅಂಕದಲ್ಲಿ ನೋಡಿದಾಗ ಎರಡು ಅಂಕದಲ್ಲಿ ಎರಡು ಕೇಳಿದ್ದಾರೆ. ನೋಡ್ತಾ ಇದ್ದೀರಿ, ಇಲ್ಲಿ ಮೂರು ಅಂಕದಲ್ಲಿ ಕೂಡ ಒಂದು ಪ್ರಶ್ನೆ ಒಂದು ಕೇಳಿದ್ದಾರೆ. ಒಟ್ಟಾರೆಯಾಗಿ ಎರಡು ಅಂಕ, ಮೂರು ಅಂಕ ಮತ್ತು ಒಂದು ಅಂಕ ಕೇಳಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಆರು ಅಂಕಗಳಲ್ಲಿ ಬಂದಿದ್ದು. ಇಲ್ಲಿ ನೋಡ್ತಾ ಇದ್ದೀರಿ, ಮಾದರಿ ಪ್ರಶ್ನೆ ಅಂತ ಎರಡರಲ್ಲಿ ನೋಡಿದಾಗ ಬಹು ಆಯ್ಕೆಯಲ್ಲಿ ಒಂದು, ಮೂರು ಅಂಕದ್ದು ಎರಡು ಕೇಳಿದ್ದಾರೆ. 6 + 1 7. ಒಟ್ಟಾರೆಯಾಗಿ ನೋಡ್ತಾ ಇದ್ದೀರಿ, ಇದರಲ್ಲಿ 7 ಮಾರ್ಕ್ಸ್ ವರೆಗೂ ಇಲ್ಲಿ ಪ್ರಶ್ನೆಗಳು ಬಂದಿವೆ ಅಂತ ಹೇಳ್ಬೋದು ನಾವು ಇದರಲ್ಲಿ. ಅದೇ ರೀತಿ ಇಲ್ಲಿ ನೋಡ್ತಾ ಇದ್ದೀರಿ, ಲೋಹಗಳು ಮತ್ತು ಅಲೋಹಗಳು. ಅದರಲ್ಲಿ ನೋಡ್ತಾ ಇದ್ದೀರಿ, ಮೂರು ಅಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ, ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಏಳು ಅಂಕಕ್ಕೆ ಕೇಳಿದ್ದಾರೆ. ಅದೇ ರೀತಿ ಲೋಹ ಮತ್ತು ಅಲೋಹಗಳು ನೋಡಿದಾಗ ಬಹು ಆಯ್ಕೆ ಒಂದು, ವೆರಿ ಶಾರ್ಟ್ ಆನ್ಸರ್ ಒಂದು ಕೇಳಿದ್ದಾರೆ. ಅದೇ ರೀತಿ ಶಾರ್ಟ್ ಆನ್ಸರ್ ಅದರಲ್ಲಿ ಎರಡು ಅಂಕ ಒಂದು ಕೇಳಿದ್ದಾರೆ, ಮೂರು ಅಂಕದ ಒಂದು ಕೇಳಿದ್ದಾರೆ. ಒಟ್ಟಾರೆಯಾಗಿ ಏಳು ಅಂಕಗಳು. ಅಂದರೆ ಲೋಹ ಮತ್ತು ಅಲೋಹಗಳು ಒಟ್ಟಾರೆಯಾಗಿ ಏಳು ಅಂಕಕ್ಕೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತ ಹೇಳ್ಬೋದು ವಿದ್ಯಾರ್ಥಿಗಳೇ. ನಂತರ ಕಾರ್ಬನೋತ್ತರ ಸಂಯುಕ್ತಗಳು ನೋಡಿದಾಗ ಇಲ್ಲಿ ನೋಡ್ತಾ ಇದ್ದೀರಿ, ಬಹು ಆಯ್ಕೆ ಪ್ರಶ್ನೆಗಳು ಎರಡು ಕೇಳಿದ್ರು. ನಂತರ ವೆರಿ ಶಾರ್ಟ್ ಆನ್ಸರ್ ಒಂದು, ಎರಡು ಅಂಕದ್ದು ಎರಡು ನೋಡ್ತಾ ಇದ್ದೀರಿ, ಎರಡು. ಒಟ್ಟಾರೆಯಾಗಿ ಏಳು ಅಂಕಗಳು ಬಂದು ಇಲ್ಲಿ. ಅದೇ ರೀತಿ ನೋಡ್ತಾ ಇದ್ದೀರಿ, ವೆರಿ ಶಾರ್ಟ್ ಆನ್ಸರ್ಸ್ ಒಂದು, ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ನಾಲ್ಕು ಅಂಕದ ಒಂದು, ಒಟ್ಟಾರೆಯಾಗಿ ಏಳು ಅಂಕಗಳು. ಅಂದರೆ ಕಾರ್ಬನೋತ್ತರ ಸಂಯುಕ್ತಗಳು ಒಟ್ಟಾರೆಯಾಗಿ ಏಳು ಅಂಕಕ್ಕೆ ಕೇಳುವ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಆದರೆ ಜೀವಕ್ರಿಯೆಗಳು ನೋಡ್ತಾ ಇದ್ದೀರಿ, ಒಟ್ಟಾರೆ ಏಳು ಅಂಕಕ್ಕೆ ಬಂದಿದೆ. ನೋಡ್ತಾ ಇದ್ದೀರಿ, ಐದು ಅಂಕಕ್ಕೆ ಅದರಲ್ಲಿ ಬಂದಿತ್ತು ಒಂದು ಪ್ರಶ್ನೆ.
ಅದೇ ರೀತಿ ಬಹುಆಯ್ಕೆ 1 ಅಂಕದ ಪ್ರಶ್ನೆ ಕೂಡ ಅಲ್ಲಿ ಬಂದಿತ್ತು. ಇಲ್ಲಿ ಕೂಡ ನೋಡ್ತಾ ಇದ್ದೀರಿ, Model Question Paper 2ರಲ್ಲಿ 1 ಅಂಕದ ಬಹು ಆಯ್ಕೆಯಲ್ಲಿ 1, 1 ಅಂಕಕ್ಕೊಂದು, 2 ಅಂಕಕ್ಕೆ 1, 3 ಅಂಕಕ್ಕೆ 1 ಬಂದಿತ್ತು. ನಂತರ ನಿಯಂತ್ರಣ ಮತ್ತು ಸಹಭಾಗಿತ್ವ ನೋಡಿದಾಗ ಅದರಲ್ಲಿ 3 ಅಂಕಕ್ಕೆ 1, 4 ಅಂಕಕ್ಕೆ 1, 7 ಅಂಕಗಳು. ಅದೇ ರೀತಿ ಪ್ರಶ್ನೆ ಪತ್ರಿಕೆ 2 ನೋಡಿದಾಗ ನಿಯಂತ್ರಣ ಮತ್ತು ಸಹಭಾಗಿತ್ವದಲ್ಲಿ 1 ಅಂಕಕ್ಕೆ 1, 2 ಅಂಕಕ್ಕೆ 1, ಅದೇ ರೀತಿ 4 ಅಂಕಕ್ಕೆ 1 ಕೇಳಿದರು. ಒಟ್ಟಾರೆಯಾಗಿ 7 ಅಂಕಗಳು ಕೇಳಿದರು. ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅದರಲ್ಲಿ ನೋಡ್ತಾ ಇದ್ದೀರಿ ಬಹು ಆಯ್ಕೆ ಪ್ರಶ್ನೆಗಳು ಎರಡಿವೆ. 1 ಅಂಕಕ್ಕೆ ಒಂದಿದೆ, 3 ಅಂಕಕ್ಕೆ ಒಂದಿದೆ. ಒಟ್ಟಾರೆಯಾಗಿ 6 ಅಂಕಗಳು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಬಂದಿತ್ತು. ಅದೇ ರೀತಿ 7 ಅಂಕಗಳು ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೇಳಿದ್ದಾರೆ, 4 ಅಂಕಗಳಿಗೆ, 2 ಅಂಕಗಳಿಗೆ, 1 ಅಂಕಗಳಿಗೆ ಕೇಳಿದ್ದಾರೆ. ಅನುವಂಶೀಯತೆ ಈ ಅಧ್ಯಾಯಕ್ಕೆ 2 ಅಂಕಕ್ಕೆ 1 ಬಂದಿತ್ತು, 3 ಅಂಕಕ್ಕೆ 1 ಬಂದಿತ್ತು. ಅದೇ ರೀತಿ 5 ಅಂಕಗಳು ಬಂದವು. ಬಹು ಆಯ್ಕೆ ಪ್ರಶ್ನೆಗಳು 1 ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ, ಅದೇ ರೀತಿ 3 ಅಂಕಗಳಿಗೆ 1 ಬಂದಿತ್ತು. ಹೀಗಾಗಿ 4 ಅಂಕಗಳು ಅದು. ಒಟ್ಟಾರೆಯಾಗಿ 5ರಿಂದ 4 ಅಂಕಗಳಿಗೆ ಕೇಳುವ ಒಂದು ಸಾಧ್ಯತೆ ಅನುವಂಶೀಯತೆಯಲ್ಲಿ ಇದೆ ಅಂತ ಹೇಳ್ಬೋದು. ಪರಿಸರ ಅಧ್ಯಾಯದಲ್ಲಿ 3 ಅಂಕಗಳು ಬರ್ತವೆ. ಅದರಲ್ಲಿ 1 ಅಂಕಕ್ಕೆ 1 ಕೇಳಬಹುದು, 2 ಅಂಕಕ್ಕೆ 1 ಕೇಳಬಹುದು. ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ನೇರವಾಗಿ 3 ಅಂಕಕ್ಕೆ ಕೇಳಿದರು. ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಅದು ಕೂಡ ಅತ್ಯಂತ ಮುಖ್ಯವಾದಂಥ ಅಧ್ಯಾಯವಾಗಿದೆ. ಅದರಲ್ಲಿ 8ರಿಂದ 7 ಅಂಕಗಳು ಕೇಳುವ ಸಾಧ್ಯತೆ ಇದೆ ಆತ್ಮೀಯ ವಿದ್ಯಾರ್ಥಿಗಳೇ. ಬಹು ಆಯ್ಕೆಗೆ 1, 3 ಅಂಕಕ್ಕೆ 1, 4 ಅಂಕಕ್ಕೆ 1 ಕೇಳಿದರು. ಅದರಲ್ಲಿ ಲೆಕ್ಕ ಕೂಡ ಒಂದು ಬರ್ತದೆ, ಮಾದರಿ ಒಂದು ಲೆಕ್ಕ ಕೂಡ ಅದರಲ್ಲಿ ಬಂದಿರ್ತದೆ. ಇಲ್ಲಿ ಬಹು ಆಯ್ಕೆ 1, 2, 1 ಅಂಕಕ್ಕೆ 1, ಅದೇ ರೀತಿ 5 ಅಂಕಕ್ಕೆ ಪ್ರಶ್ನೆ ಕೂಡ ಅದರಲ್ಲಿ ಬಂದಿತ್ತು. ಒಂದು ಫಿಸಿಕ್ಸಲ್ಲಿ ಕೇಳ್ತಕ್ಕಂಥ ಪ್ರಶ್ನೆ ಬಂದಿತ್ತು ಅದರಲ್ಲಿ 7 ಅಂಕಕ್ಕೆ. ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಅದರಲ್ಲಿ ನೋಡ್ತಾ ಇದ್ರಿ 2 ಅಂಕಕ್ಕೆ 1 ಪ್ರಶ್ನೆ, 3 ಅಂಕಕ್ಕೆ 1 ಪ್ರಶ್ನೆ ಕೇಳಿದ್ರು. ಅದೇ ರೀತಿ ಬಹು ಆಯ್ಕೆಗೆ 1 ಪ್ರಶ್ನೆ ಕೇಳಿದ್ರು, 2 ಅಂಕಕ್ಕೆ 1 ಪ್ರಶ್ನೆ, 3 ಅಂಕಕ್ಕೆ 1 ಪ್ರಶ್ನೆ, ಒಟ್ಟಾರೆಗೆ 6 ಅಂಕಗಳು ಅದರಲ್ಲಿ ಬಂದಿದ್ದು ಮಾನವ ಕಣ್ಣು ಮತ್ತು ವರ್ಣಮಯ ಜಗತ್ತು. ಅಂದರೆ ಮಾನವ ಕಣ್ಣು ಮತ್ತು ವರ್ಣಮಯ ಜಗತ್ತಿನಲ್ಲಿ ಮುಖ್ಯವಾಗಿ 5ರಿಂದ 6 ಅಂಕಕ್ಕೆ ಕೇಳುವ ಸಾಧ್ಯತೆ ಇದೆ ಅಂತ ಹೇಳಿ ತಿಳ್ಕೊಬೋದು. ವಿದ್ಯುತ್ ಶಕ್ತಿ ಪಾಠ ನೋಡಿದಾಗ ಅದರಲ್ಲಿ 2ರಲ್ಲಿ ಕೂಡ 8 ಕೇಳಿದ್ದಾರೆ. 1 ಅಂಕಕ್ಕೆ ಬಹು ಆಯ್ಕೆ, 1 ಅಂಕಕ್ಕೆ 1, 2 ಅಂಕಕ್ಕೆ 1, ಅದೇ ರೀತಿ 4 ಅಂಕಕ್ಕೆ 1 ಕೇಳಿದ್ರು. ಮಾದರಿ ಪ್ರಶ್ನೆ ಪತ್ರಿಕೆ 2 ಕೇಳಿದಾಗ ಅದರಲ್ಲಿ 1 ಅಂಕಕ್ಕೆ 1, 3 ಅಂಕಕ್ಕೆ 1, 4 ಅಂಕಕ್ಕೆ 1 ಕೇಳಿದ್ರು. ಒಟ್ಟಾರೆಯಾಗಿ 8 ಅಂಕಗಳು ಬರ್ತವೆ ವಿದ್ಯುತ್ ಶಕ್ತಿಯಲ್ಲಿ ಅಂತ ಹೇಳ್ಬೋದು. ಅಂದರೆ ಬೆಳಕು ಮತ್ತು ವಿದ್ಯುತ್ ಶಕ್ತಿ ಅಧ್ಯಾಯಗಳು ಎರಡೂ ಸರಿಸುಮಾರಾಗಿ ನಿಯರ್ ಇವೆ ಅಂತ ಹೇಳ್ಬೋದು. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಲ್ಲಿ 1 ಅಂಕಕ್ಕೆ 1, 2 ಅಂಕಕ್ಕೆ 1, 3 ಅಂಕಕ್ಕೆ 1, ಒಟ್ಟಾರೆಯಾಗಿ ಇಲ್ಲಿ 6 ಅಂಕಕ್ಕೆ ಕೇಳಿದ್ದಾರೆ.
ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಒಂದು ಅಂಕಕ್ಕೆ ಒಂದು, ಅಂದರೆ ಇಲ್ಲಿ ಬಹು ಆಯ್ಕೆ ಇದೆ, MCQ type questions ಇದೆ. ಎರಡು ಅಂಕಕ್ಕೆ ಒಂದಿದೆ, ಮೂರು ಅಂಕಕ್ಕೆ ಒಂದಿದೆ, ನಾಲ್ಕು ಅಂಕಕ್ಕೆ ಯಾವುದೂ ಇಲ್ಲ, ಐದು ಅಂಕಕ್ಕೆ ಕೂಡ ಯಾವುದೂ ಇಲ್ಲ. ಒಟ್ಟಾರೆಯಾಗಿ ಇಲ್ಲಿ ಆರು ಅಂಕಕ್ಕೆ ಕೇಳ್ತಕ್ಕಂಥ ಒಂದು ಪ್ರಶ್ನೆ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಿದೆ. ಸೊ ಈ ಒಂದು ನೀಲನಕ್ಷೆ ನಮಗೆ ಬಹಳ ಉಪಯೋಗವಾಗಿದೆ ವಿದ್ಯಾರ್ಥಿಗಳೇ. ಇದರಿಂದ ನಾವು ಯಾವ ಅಧ್ಯಾಯದಲ್ಲಿ ಎಷ್ಟು ಪ್ರಶ್ನೆಗಳು ಬರ್ಬೋದು ಅಥವಾ ಎಷ್ಟು ಅಂಕಗಳು ಬರ್ಬೋದು ಅಂತ ಕೂಡ ತಿಳ್ಕೊಬೋದಾಗಿದೆ.